ನಮಸ್ತೆ, ನಾನು ಚಂದ್ರಕಲಾ ನೀರಾಳ. ಎಲ್ಲರಿಗೂ ನನ್ನ ಕಲಾ ವರ್ಲ್ಡ್ ಯೂಟ್ಯೂಬ್ ಚಾನೆಲ್ಗೆ ಪ್ರೀತಿಪೂರ್ವಕ ಸ್ವಾಗತ. ಬಹುಭಾಷಾ ಸಂಗಮ ಭೂಮಿಯಾದ ಕಾಸರಗೋಡಿನಲ್ಲಿ ಕನ್ನಡ, ತುಳು ಭಾಷೆಗಳಲ್ಲಿ ಬರೆಯುವ ಹಲವಾರು ಕವಿಗಳಿದ್ದಾರೆ. ಇವರ ಹಾಗೂ ಇವರ ಕೃತಿಗಳ ಕಿರು ಪರಿಚಯವನ್ನು ಮಾಡುವಂತಹ ಒಂದು ಸಣ್ಣ ಪ್ರಯತ್ನವನ್ನ ನಾನು ಈ ಚಾನೆಲ್ನ ಮೂಲಕ ಮಾಡ್ತಾ ಇದ್ದೇನೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ, ಪ್ರೋತ್ಸಾಹ ಅತ್ಯಗತ್ಯ. ಆದ್ದರಿಂದ ನೀವೆಲ್ಲರೂ ಈ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಕೇಳಿಕೊಳ್ತಾ ಇದ್ದೇನೆ. ಇಂದು ನಾನು ಪರಿಚಯಿಸಲಿರುವ ಕೃತಿ ರಾಮಕಂಡ ಭೀಮ ಅಂಬೇಡ್ಕರ್ ಜೀವನ ಕಥನ ಕವನ. ಬರೆದವರು ರಾಧಾಕೃಷ್ಣ ಕೆ ಉಳಿಯತಡ್ಕ. ಇದರ ಪ್ರಕಾಶನವನ್ನು ಸಮತಾ ಸಾಹಿತ್ಯ ವೇದಿಕೆ ಬದಿಯಡ್ಕ ಇವರು ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರಕಟಗೊಂಡಿದೆ. ಇದರ ಬೆಲೆ ಅರವತ್ತು ರೂಪಾಯಿ. ನಾಡೋಜ ಡಾಕ್ಟರ್ ಸಿದ್ದಲಿಂಗಯ್ಯನವರಿಗೆ ಕವಿಗಳು ಈ ಕೃತಿಯನ್ನು ಅರ್ಪಿಸಿದ್ದಾರೆ. ಇದರ ಮುನ್ನುಡಿಯನ್ನು ಶ್ರೀ ಕಾರ್ತಿಕ್ ಪಡ್ರೆ ಬರೆದಿದ್ದಾರೆ. ಅದೇ ರೀತಿ ಬೆನ್ನುಡಿಯನ್ನು ಡಾಕ್ಟರ್ ರತ್ನಾಕರ ಮಲ್ಲಮೂಲೆ ಸರ್ ಬರೆದಿದ್ದಾರೆ. ಕಾಸರಗೋಡಿನ ಹಿರಿಯ ಕವಿ, ಪತ್ರಕರ್ತ, ಕನ್ನಡ ಹೋರಾಟಗಾರ ರಾಧಾಕೃಷ್ಣ ಕೆ ಉಳಿಯತಡ್ಕ ಇವರು ಮೂಲತಃ ಉಳಿಯತಡ್ಕದವರು. ಇವರು ಕನ್ನಡ ನಾಡು ನುಡಿಗೆ ಸಲ್ಲಿಸಿದ ಸೇವೆ ಅಪಾರ. ಸರಳ ಸಜ್ಜನಿಕೆಯ ಪ್ರತಿರೂಪವಾಗಿರುವ ಇವರು ಸಾಹಿತ್ಯ ರಚನೆಯೊಂದಿಗೆ ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ ಚಟುವಟಿಕೆಗಳಲ್ಲೂ ಸಕ್ರಿಯರಾಗಿದ್ದು ಕಾಸರಗೋಡಿನ ಅಭಿಮಾನವಾಗಿದ್ದಾರೆ. ಸಾಹಿತ್ಯದ ವಿವಿಧ ಪ್ರಕಾರಗಳಲ್ಲಿ ಸುಮಾರು ಇಪ್ಪತ್ತೆರಡಕ್ಕೂ ಹೆಚ್ಚು ಕೃತಿಗಳನ್ನು ಹೊರತಂದಿದ್ದಾರೆ. ಸುಮಾರು ಮೂವತ್ತರಷ್ಟು ಸ್ಮರಣ ಸಂಚಿಕೆಗಳ ಸಂಪಾದಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಕಾವ್ಯವನ್ನು ಅಭಿವ್ಯಕ್ತಿ ಮಾಧ್ಯಮವಾಗಿಸಿರುವ ಅವರ ಕನ್ನಡ ಮತ್ತು ತುಳು ಕವನಗಳು ಇಂಗ್ಲಿಷ್, ಹಿಂದಿ, ಮಲಯಾಳಂ, ತಮಿಳು, ತೆಲುಗು ಭಾಷೆಗಳಿಗೆ ಅನುವಾದಗೊಂಡಿದೆ. ಕೇರಳ ಸರ್ಕಾರದ ವಿದ್ಯಾ ಇಲಾಖೆ ಮತ್ತು ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಪಠ್ಯವಾಗಿವೆ. ಕೇರಳ, ಕರ್ನಾಟಕಗಳಲ್ಲಿ ನಡೆದಿರುವ ಹಲವಾರು ಸಾಹಿತ್ಯ ಸಮ್ಮೇಳನಗಳ ಕವಿಗೋಷ್ಠಿಗಳಲ್ಲಿ ಕವನಗಳನ್ನು ವಾಚಿಸಿದ್ದಾರೆ. ವಿಚಾರ ಸಂಕಿರಣಗಳಲ್ಲಿ ಪ್ರಬಂಧ ಮಂಡಿಸಿದ್ದಾರೆ. ಕೆಲವು ಕನ್ನ ಕನ್ನಡ ಸಾಹಿತ್ಯ ಸಮ್ಮೇಳನದ ಕವಿಗೋಷ್ಠಿಗಳ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಹಲವಾರು ಕನ್ನಡ, ತುಳು ಸಾಹಿತ್ಯಕ್ಕೆ ಸಂಬಂಧಿಸಿದ ಸಂಸ್ಥೆಗಳಲ್ಲಿ ಅಧ್ಯಕ್ಷರಾಗಿ, ಕಾರ್ಯದರ್ಶಿಯಾಗಿ, ಗೌರವ ಸಲಹೆಗಾರರಾಗಿ ಸೇವೆ ಸಲ್ಲಿಸಿದ್ದಾರೆ. ಮದರು ಸಾಂಸ್ಕೃತಿಕ ಪ್ರತಿಷ್ಠಾನದ ಸ್ಥಾಪಕರಾಗಿದ್ದಾರೆ. ವಿದೇಶಗಳಲ್ಲೂ ಹಲವಾರು ಕನ್ನಡ ಸಾಹಿತ್ಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ ಹಿರಿಮೆ ಇವರದ್ದು. ಮಾಧ್ಯಮ ರಂಗದಲ್ಲೂ ಸುಮಾರು ಎರಡೂವರೆ ದಶಕಗಳ ಕಾಲ ದುಡಿದಿದ್ದಾರೆ. ಜನವಾಹಿನಿ, ಕನ್ನಡಪ್ರಭ, ಸಂಯುಕ್ತ ಕರ್ನಾಟಕ, ಸಂಜೆವಾಣಿ ಪತ್ರಿಕೆಗಳ ವರದಿಗಾರರಾಗಿ, ಉತ್ತರ ದೇಶ ಮತ್ತು ತುಳುನಾಡು ಟೈಮ್ಸ್ನ ಸಂಪಾದಕರಾಗಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಕಾಸರಗೋಡಿನ ಕೆಸಿಎನ್ ಮತ್ತು ಕೆಸಿಸಿ ಚಾನೆಲ್ಗಳಲ್ಲಿ ಕೆಲಸ ಮಾಡಿದ್ದಾರೆ. ಕಯ್ಯಾರ ಕಾವ್ಯ ಪ್ರಶಸ್ತಿ, ಸಿದ್ದಯ್ಯ ಪುರಾಣಿಕ ಸಾಹಿತ್ಯ ಪ್ರಶಸ್ತಿ, ಕನ್ನಡ ಪಯಸ್ವಿನಿ ಪ್ರಶಸ್ತಿ, ಕಾಸರಗೋಡು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ದತ್ತಿನಿಧಿ ಪ್ರಶಸ್ತಿ, ಬೆಂಗಳೂರು ಪತ್ರಕರ್ತರ ಸಂಘದ ಹೂಗಾರ ಸ್ಮಾರಕ ಮಾಧ್ಯಮ ಪ್ರಶಸ್ತಿ, ದ್ರಾವಿಡ ಭಾಷಾ ಸಾಹಿತ್ಯ ಪ್ರಶಸ್ತಿ, ಗಡಿನಾಡ ಸಿರಿ ಸಿರಿಬಾಗಿಲು ಪ್ರಶಸ್ತಿ, ಯಕ್ಷಪುತ್ತಲಿ ಗೌರವ ಪ್ರಶಸ್ತಿ, ಹೀಗೆ ಹಲವಾರು ಪ್ರಶ ಪ್ರಶಸ್ತಿಗಳನ್ನು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಈ ಸಲದ ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಹಿರೇಮಠ ಬಾಲ್ಕಿ ಹೆಸರಿನಲ್ಲಿರುವ ಗಡಿನಾಡ ಚೇತನ ರಾಜ್ಯ ಪ್ರಶಸ್ತಿಯು ಇವರಿಗೆ ಲಭಿಸಿದೆ. ಕಾಸರಗೋಡನ್ನು ಕನ್ನಡ ನಾಡಿನೊಂದಿಗೆ ಸೇರಿಸಲು ನಡೆಸಿದ ಹಲವಾರು ಹೋರಾಟಗಳಲ್ಲಿ ರಾಧಾಕೃಷ್ಣ ಕೆ ಉಳಿಯತಡ್ಕರು ಭಾಗವಹಿಸಿದ್ದರು. ಸರಳ ಗೀತೆಗಳು, ಈ ನನ್ನ ಶಬ್ದಗಳು, ನೋವ ಜಿನುಗುವ ಜೀವ, ಬೆಂಕಿ ನುಂಗುವ ಹುಡುಗ, ಹೀಗೆ ಸುಮಾರು ಇಪ್ಪತ್ತೆರಡಕ್ಕೂ ಹೆಚ್ಚು ಕೃತಿಗಳನ್ನ ಇವರು ಬರೆದಿದ್ದಾರೆ. ಇಂದು ನಾನು ಪರಿಚಯಿಸುತ್ತಿರುವ ರಾಮಕಂಡ ಭೀಮ ಇವರ ಉತ್ತಮ ಕೃ ಕೃತಿಗಳಲ್ಲಿ ಒಂದಾಗಿದ್ದು, ಇದು ಅಂಬೇಡ್ಕರ್ ಅವರ ಜೀವನ ಕಥನ ಕವನವಾಗಿದೆ. ಕನ್ನಡ ಸಾಹಿತ್ಯದಲ್ಲಿ ಕಥನ ಕವನ ಎಂಬೊಂದು ವಿಶಿಷ್ಟವಾದ ಸಾಹಿತ್ಯ ಪ್ರಕಾರ ಬೆಳೆದು ಬರಲು ಪ್ರೇರಣೆಯಾದದ್ದು ಪಾಶ್ಚಾತ್ಯ ಸಾಹಿತ್ಯ. ಅಲ್ಲಿಂದ ಪರಿಚಿತವಾದ ಈ ಪ್ರಕಾರ ಪಂಜೆ, ಮಾಸ್ತಿ, ಸೇಡಿಯಾಪು, ಗೋವಿಂದ ಪೈ ಇವರ ಮೂಲಕ ಕನ್ನಡದಲ್ಲಿ ಬೆಳೆದು ಬಂತು ಎಂದು ಮುನ್ನುಡಿಯಲ್ಲಿ ಕಾರ್ತಿಕ್ ಪಡ್ರೆ ಅವರು ಬರೆದಿದ್ದಾರೆ. ರಾಧಾಕೃಷ್ಣರು ಈ ಕೃತಿಯಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜೀವನದ ವಿವಿಧ ಹಂತಗಳನ್ನು ಅತ್ಯಂತ ಸರಳವಾಗಿ ಈ ಕಥನ ಕವನದಲ್ಲಿ ತಿಳಿಸಿದ್ದಾರೆ. ಕಥನ ಕವನದ ಆರಂಭದಲ್ಲಿ ಅಂಬೇಡ್ಕರ್ ತತ್ವದಿಂದ ಪ್ರಭಾವಿತರಾದ ಅವರ ಅಭಿಮಾನಿ ರಾಮ ಪಟ್ಟಾಜೆಯವರ ಪರಿಚಯವಿದೆ. ಮುಂದಿನ ತಲೆಮಾರಿಗೂ ಅಂಬೇಡ್ಕರ್ ಅವರನ್ನು ಪರಿಚಯಿಸುವ ಸಲುವಾಗಿ ರಾತ್ರಿಯ ವೇಳೆಯಲ್ಲಿ ಅವರು ಮನೆ ಪರಿಸರದ ಮಕ್ಕಳಿಗೆ ಅಂಬೇಡ್ಕರ್ ಅವರ ಜೀವನದ ಕಥೆಗಳನ್ನು ಹೇಳುತ್ತಾರೆ. ಈ ಕಥನ ಕವನವು ರಾಮ ಅವರು ಮಕ್ಕಳಿಗೆ ಕಥೆಯನ್ನು ಹೇಳುವ ರೀತಿಯಲ್ಲಿ ನಿರೂಪಿತವಾಗಿದೆ. ಮುಖಪುಟವು ಅದೇ ಆಗಿದೆ. ಕೃತಿಯ ಹೆಸರಿನಲ್ಲಿ ಬರುವ ರಾಮ ಈ ರಾಮ ಪಟ್ಟಾಜೆಯವರೇ ಆಗಿದ್ದಾರೆ. ಭೀಮ ಎಂದರೆ ಭೀಮರಾವ್ ಅಂಬೇಡ್ಕರ್. ರಾಮ ಪಟ್ಟಾಜೆಯವರು ಪೆರಡಾಲ ಗ್ರಾಮದ ಪಟ್ಟಾಜೆ ನಿವಾಸಿಯಾಗಿದ್ದಾರೆ. ಪದವಿ ಪೂರ್ವ ಶಿಕ್ಷಣ ಪಡೆದಿರುವ ಇವರು ಓದುವ ಬರೆಯುವ ಹವ್ಯಾಸದೊಂದಿಗೆ ಸರಕಾರದ ವಿವಿಧ ಇಲಾಖೆಗಳಲ್ಲಿ ವಿವಿಧ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಉತ್ತಮ ಕೃಷಿಕರೂ ಹೌದು. ಸಮಾಜ ಸೇವೆ, ಸಂಘಟನಾ ಕೆಲಸಗಳು ಲಲ್ಲಿಯೂ ಸಕ್ರಿಯರು. ಅಂಬೇಡ್ಕರ್ ಜೀವನಾಧಾರಿತ ಕೆಲವು ನಾಟಕಗಳಲ್ಲಿ ಅಂಬೇಡ್ಕರ್ ಪಾತ್ರವನ್ನು ರಾಮರು ಸಮರ್ಥವಾಗಿ ನಿರ್ವಹಿಸಿದ್ದರು. ಅಂಬೇಡ್ಕರ್ ವಿಚಾರ ವೇದಿಕೆಯ ಸ್ಥಾಪಕ ಸದಸ್ಯರಲ್ಲಿ ಇವರು ಒಬ್ಬರು. ಇವರು ನಿಸ್ವಾರ್ಥದಿಂದ ನಾಡಿಗೆ ಸಲ್ಲಿಸಿದ ಅನುಪಮ ಸಾಧನೆಗಾಗಿ ಗಡಿನಾಡ ಧ್ವನಿ ಸದ್ಭಾವನ ಭೂಷಣ ರಾಜ್ಯ ಪ್ರಶಸ್ತಿಯು ಇವರಿಗೆ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಲಭಿಸಿದೆ. ಸಮತಾವಾದ, ಸಮನ್ವಯತೆ, ಸಮಬಾಳು ಇವುಗಳು ರಾಧಾಕೃಷ್ಣರ ಕಾವ್ಯಗಳ ಮುಖ್ಯ ವಸ್ತುಗಳಾಗಿವೆ. ಆದ ಕಾರಣ ಅಂಬೇಡ್ಕರ್ ಹಾಗೂ ದಲಿತೋದ್ಧಾರಕ ರಾಮ ಪಟ್ಟಾಜೆಯವರು ಈ ಕಥನ ಕವನದ ನಾಯಕರಾಗುತ್ತಾರೆ. ಅಂಬೇಡ್ಕರ್ ಅವರ ಹುಟ್ಟಿನಿಂದ ತೊಡಗಿ ಅವರ ಜೀವನ ಯಾತ್ರೆಯ ವಿವಿಧ ಮಜ ಮಜಲುಗಳನ್ನು ತಿಳಿಸುವುದರೊಂದಿಗೆ ಅವರ ಜೀವನ ತತ್ವವನ್ನು ಸಮಾಜಕ್ಕೆ ತಿಳಿಸುವುದೇ ತಿಳಿಸುತ್ತದೆ ಎಂಬುದು ಈ ಕೃತಿಯ ವಿಶೇಷತೆಯಾಗಿದೆ. ಇಂತಹ ಶ್ರೇಷ್ಠ ಕೃತಿಯ ರಚನೆಕಾರರಾದ ನಮ್ಮೆಲ್ಲರ ಪ್ರೀತಿಯ ರಾಧಾಕೃಷ್ಣ ಕೆ ಉಳಿಯತಡ್ಕ ಹಾಗೂ ಅಂಬೇಡ್ಕರ್ ಅವರ ಅಭಿಮಾನಿ ಶ್ರೀ ರಾಮ ಪಟ್ಟಾಜೆಯವರಿಗೆ ಶುಭವನ್ನು ಹಾರೈಸುತ್ತಾ, ಇನ್ನು ಮುಂದೆಯೂ ಸಮಾಜಕ್ಕೆ ನಿಮ್ಮಿಂದ ಇಂತಹ ಉತ್ತಮ ಸೇವೆಗಳು ಲಭಿಸಲಿ ಎಂದು ಕೋರುತ್ತಾ ನನ್ನ ಇಂದಿನ ಈ ವಿಡಿಯೋವನ್ನು ಕೊನೆಗೊಳಿಸುತ್ತಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಹೊಸ ಕೃತಿಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕ ವಂದನೆಗಳು.